ವಿಷ್ಣು ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ವಿಷ್ಣು ಸಮಾಧಿ ಜಾಗ ನಮಗೆ ಬೇಕೇ ಬೇಕು, ಕಾನೂನು ರೀತಿಯಲ್ಲಿ ಆ ಜಾಗಕ್ಕೆ ಹೋರಾಟವನ್ನು ಮಾಡ್ತೀವಿ ಅಂತ ಸ್ಯಾಂಡಲ್ವುಡ್ ನಿರ್ಮಾಪಕ ಕೆ ಮಂಜು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ಗಮನಕ್ಕೆ ತಂದು ಹೋರಾಟವನ್ನು ನಾವು ಮಾಡ್ತೀವಿ, ಡಾಕ್ಟರ್ ವಿಷ್ಣು ಸಮಾಧಿ ಜಾಗ ನಮಗೆ ಬೇಕೇ ಬೇಕು, ಸೊ ಹಂಗಾಗಿ ಕಾನೂನಿನ ರೀತಿಯಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ. ಈಗಾಗಲೇ ಕಿಚ್ಚ ಸುದೀಪ್ ಅವರು ಕೂಡ ಕೆಂಗೇರಿಯಲ್ಲಿ ಜಾಗವನ್ನು ಖರೀದಿ ಮಾಡಿದ್ದಾರೆ. ಮಾತು ಕೊಟ್ಟಂಗೆ, ಅಂದರೆ ಯಾವಾಗ ಇದ್ದಕ್ಕಿದ್ದಾಗೆ ರಾತ್ರೋರಾತ್ರಿಯಲ್ಲಿ ವಿಷ್ಣು ಅವರ ಸಮಾಧಿಯನ್ನು ನೆಲಸಮ ಮಾಡಿದ್ರಲ್ಲ, ಆವಾಗ ಸುದೀಪ್ ಅವರು ಕೂಡ ಮಾತನಾಡಿದರು, ಸಾಧ್ಯ ಆದರೆ ನಾನು ಕೂಡ ಅದಕ್ಕೆ ಪ್ರಯತ್ನ ಮಾಡ್ತೀನಿ, ಆ ಜಾಗವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತೇಳಿ ಮಾತನ್ನು ಕೊಟ್ಟಿದ್ರು. ಆ ಮಾತನ್ನು ಇಷ್ಟು ಬೇಗ ಉಳಿಸಿಕೊಂಡ್ರು. ಕೆಂಗೇರಿಯಲ್ಲಿ ಜಾಗವನ್ನು ಖರೀದಿ ಮಾಡಿದ್ದಾರೆ. ಬಟ್ ಆದರೆ ಇದೇ ಜಾಗ ಬೇಕು ಅಂತ ಕಾನೂನಿನ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತಂದು ಅಂತ ಹೇಳಿದ್ದಾರೆ.
ಅಲ್ಲಿ ಮಾಡೇ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಕಾನೂನು ರೀತಿ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳೋಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾನು ಈ ವಿಷಯ ಮೊನ್ನೆ ರವಿ ಶ್ರೀವತ್ಸ ನಾನು ಫೋನ್ ಮಾಡಿ, ಅಣ್ಣ ಈ ರೀತಿ ಸಮಾಧಿ ಒಂದು ನೆಲ ನೆಲ ಸಮ ಮಾಡ್ಬಿಟ್ಟವ್ರೆ ಅಂತ ಹೇಳಿದಾಗ ನಂಗೆ ಆಘಾತ ಆಯಿತು. ಭಾನುವಾರ ಹೋದ ಭಾನುವಾರ ಮನೆಯಿದ್ದನು ಮಲಗಿದ್ದವನು ಇಮ್ಮಿಡಿಯೇಟ್ಲಿ ಓಡೋದು. ಅಲ್ಲಿ ನೋಡಿದಾಗ ಭೂಮಿ ಮಟ್ಟ ಮ ನೆಲಸಮ ಮಾಡಿಬಿಟ್ಟಿದ್ರು. ನೋಡಿದೆ, ತುಂಬ ಅಭಿಮಾನಿಗಳು ಆಲ್ರೆಡಿ ಆಕ್ರೋಶದಲ್ಲಿದ್ದರು. ಇದನ್ನು ಯಾರು ಈ ರೀತಿ ಮಾತಾಡಬೇಡಿ, ಇದ್ರ ಹಿಂದೆ ಏನಾಗಿದೆ ಏನಕ್ಕಾಗಿದೆ ಅಂತ ನಾನು ಒಂದಿನ ಕೇಳಿರಲಿಲ್ಲ. ಅಭಿಮಾನಿಗಳು ಮಾಡ್ತಾಯಿದ್ರು. ಒಂದು ನಮ್ಮ ವಿಷ್ಣು ಸೇನ ರಾಜುಗೌಡರು ಒಂದು ಓಡಾಡ್ತಿದ್ರು, ವೀರಕಪುತ್ರ ಶ್ರೀನಿವಾಸರು ಓಡಾಡ್ತಿದ್ರು, ಎಲ್ಲ ಒಂದಷ್ಟು ಜನ ಓಡಾಡ್ತಿದ್ರು. ಸರಿ, ಏನೋ ಮಾಡ್ತಾರೆ, ಯಾರು ಮಾಡಿದ್ರು ವಿಷ್ಣು ಸಮಾಧಿ ಬಗ್ಗೆ ತಾನೇ ಮಾತು, ಇನ್ಯಾರು ಇಲ್ವಲ್ಲ, ಎಲ್ಲ ನಮ್ಮ ಅಭಿಮಾನಿಗಳು, ಯಾರು ಬೇಡ, ಯಾರು ಮಾಡ್ತಾರೆ ಮಾಡಲಿ, ಅವ್ರ ಜೊತೆಲಿ ಇರೋಣ, ಅವ್ರು ಕರೆದಾಗ ನಮ್ಮ ಅನಿವಾರ್ಯತೆ ಕರೀತಾರೆ ಅಂತ ನಾವು ಅಂದ್ಕೊಂಡಿದ್ದೆ. ಇದು ಈ ಮಟ್ಟಕ್ಕಾಗಿದೆ ಅಂತ ನನಗೆ ಗೊತ್ತಾದ ಮೇಲೆ ನನಗೆ ನಿಜವಾದ ಆಘಾತ ಆಯಿತು. ಕೂಡಲೇ ನಾನು ಆ ಸ ಜಾಗಕ್ಕೆ ಹೋಗ್ಬಿಟ್ಟಾದ್ಮೇಲೆ ನನ್ನ ಮಗ ಮೊದಲನೇದಾಗಿ ಅಂತ, ನೀನು ಯಾವುದು ಮಾಧ್ಯಮದ ಮಾಧ್ಯಮಕ್ಕೆ ಮತ್ತು ಯಾವುದಕ್ಕೆ ನ್ಯೂಸ್ ಕೊಡ್ಬೇಕಾದ್ರೆ ಮೊದಲನೇದಾಗಿ ತಿಳ್ಕೊ, ಅದು ಏನಾಗಿದೆ, ಕಾನೂನಲ್ಲಿ ಏನಾಗಿದೆ, ಕೋರ್ಟಲ್ಲಿ ಅಪ್ಲಿಕೇಶನ್ ಏನಾಗಿದೆ ತಿಳ್ಕೊ ಮಾತಾಡಿ. ಬರೀ ಮಾಧ್ಯಮದ ಮುಖಾಂತರ ಮಾತಾಡಿದ್ರೆ ಅದು ಬರೀ ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. ಕಾನೂನು ಏನೇನಾಗಿದೆ ಏಂತಕ್ಕಾಗಿದೆ ತಿಳ್ಕೊ ಮಾತಾಡೋದು ತುಂಬ ಒಳ್ಳೆಯದು ಅಂತ ಹೇಳಿದ ತಕ್ಷಣ ಕೂಡಲೇ ನಾನು ರಾಜುಗೌಡ್ರಿಗೆ ಫೋನ್ ಮಾಡಿದೆ. ರಾಜುಗೌಡರು.